ಎಲ್ಲರಿಗೂ ನಮಸ್ಕಾರ. ಭವ್ಯ ಕನ್ನಡ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾವು ಹಿಂದಿನ ತರಗತಿಯಲ್ಲಿ ಹಲವಾರು ಕನ್ನಡ ವ್ಯಾಕರಣಾಂಶಗಳ ಬಗ್ಗೆ ತಿಳ್ಕೊಂಡಿದ್ವಿ. ಹಾಗಾದರೆ ಇಂದಿನ ತರಗತಿಯಲ್ಲಿ ನಾವು ನಮ್ಮ ನಾಡಿನ ರಾಷ್ಟ್ರಕವಿಗಳ ಬಗ್ಗೆ ತಿಳ್ಕೊಳ್ಳೋಣ. ಹಾಗಾದರೆ ಇವತ್ತಿನ ರಾಷ್ಟ್ರಕವಿ ಕುವೆಂಪು ಅವರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಕುವೆಂಪು ಅವರ ಸಣ್ಣ ಪರಿಚಯವನ್ನು ಮಾಡ್ಕೊಂಬಿಡೋಣ. ಹಾಗಾದರೆ ರಾಷ್ಟ್ರಕವಿ ಕುವೆಂಪು ಅವರ ಕವಿ ಪರಿಚಯ. ಪೂರ್ಣ ಹೆಸರು ಕುಪ್ಪಳ್ಳಿ ಕುಪ್ಪಳ್ಳಿ ವೆಂಕಟಪ್ಪ ವೆಂಕಟಪ್ಪ ಪುಟ್ಟಪ್ಪ. ಇವರ ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಜನನ 29-12-1904. ಸ್ಥಳ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿ. ಕುಪ್ಪಳ್ಳಿ. ತಂದೆ ವೆಂಕಟಪ್ಪ ವೆಂಕಟಪ್ಪ ಹಾಗೂ ತಾಯಿ ಸೀತಮ್ಮ. ಇವರ ಜ್ಞಾನಪೀಠ ಪಡೆದ ಮಹಾಕಾವ್ಯ ಶ್ರೀ ರಾಮಾಯಣ ರಾಮಾಯಣ ದರ್ಶನಂ. ಈ ಇವರ ಮಹಾಕಾವ್ಯಕ್ಕೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಹಾಗೂ ಇವರ ಮರಣ 9-11-1994. ನೋಡಿದ್ರಲ್ಲ, ಈ ರೀತಿಯಾಗಿ ಇವರ ಕಿರು ಪರಿಚಯವಾಗಿದೆ. ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಹಾಗೂ ಪುಟ್ಟಪ್ಪ. ಜನನ 29-12-1904. ಸ್ಥಳ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿ. ತಂದೆ ವೆಂಕಟಪ್ಪ ಹಾಗೂ ತಾಯಿ ಸೀತಮ್ಮ. ಇವರ ಜ್ಞಾನಪೀಠ ಪ್ರಶಸ್ತಿ ಪಡೆದ ಮಹಾಕಾವ್ಯ ಶ್ರೀರಾಮಾಯಣ ದರ್ಶನಂ. ಇವರ ಮರಣ 9-11-1994. ಹಾಗಾದರೆ ಇವರ ಕಿರು ಪರಿಚಯವನ್ನು ನಾವು ನೋಡಿದ್ದಾಯಿತು. ಹಾಗಾದರೆ ಕುವೆಂಪು ಅವರ ಪರಿಚಯವನ್ನು ನೋಡೋಣ. ಕನ್ನಡಿಗರ ಕನ್ನಡಿಗರ ಕಣ್ಮಣಿ, ಕನ್ನಡದ ವರ್ಡ್ಸ್ ವರ್ತ್ ಎಂದೇ ಪ್ರಸಿದ್ಧರಾದ ಇವರು ಸಾಹಿತ್ಯದ ರಸಋಷಿ. ಸಾಹಿತ್ಯ ವಿದ್ವತ್ತಿನಲ್ಲಿ ಇಡೀ ರಾಷ್ಟ್ರ ಮಟ್ಟದಲ್ಲಿ ಕೃಷಿ ನಡೆಸಿದ್ದರು. ಇವರ ಸಾಹಿತ್ಯ ಕೃಷಿ ಕರ್ನಾಟಕಕ್ಕೆ ಸೀಮಿತವಾಗಿರಲಿಲ್ಲ. ಇಡೀ ರಾಷ್ಟ್ರಕ್ಕೆ ವ್ಯಾಪಿಸಿತು. ಅದಕ್ಕಾಗಿ ಇವರನ್ನು ರಾಷ್ಟ್ರಕವಿಗಳು ಎಂದು ಕರೆದರು. ಹಾಗಾದರೆ ಈಗ ಕುವೆಂಪು ಅವರ ಬಗ್ಗೆ ನಾವು ಸಣ್ಣದಾಗಿ ಕಿರುಪರಿಚಯವನ್ನು ನೋಡಿಕೊಂಡ್ವಿ. ಇವರು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿ ಎಂಬಲ್ಲಿ ದಿನಾಂಕ 29-12-1904ರಲ್ಲಿ ಜನಿಸಿದರು. ತಂದೆ ವೆಂಕಟಪ್ಪ ಹಾಗೂ ತಾಯಿ ಸೀತಮ್ಮ. ಈಗ ಇವರ ಬಗ್ಗೆ, ಇವರ ಬಾಲ್ಯದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇವರ ಪ್ರಾರಂಭದ ವಿದ್ಯಾಭ್ಯಾಸ ಮರಳು ಸ್ಲೇಟಿನ ಮೇಲೆ ಬರೆಸುವ ಕೂಲಿ ಮಠದ ಓಂಕಾರದಿಂದ ಪ್ರಾರಂಭವಾಯಿತು. ಹಾಗೆ ಮುಂದೆ ಲೋಯರ್ ಸೆಕೆಂಡರಿ ಮುಗಿಸಿದ ನಂತರ ಪುಟ್ಟಪ್ಪನವರು ಮೈಸೂರಿನಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನು ಪ್ರೌಢಶಾಲೆಯಲ್ಲಿ ಪೂರೈಸಿದರು.
1927ನೇ ಇಸವಿಯಲ್ಲಿ BA ಮುಗಿಸಿ ಮುಂದೆ ಸಿದ್ದೇಶ್ವರಾನಂದ ಸ್ವಾಮಿಗಳ ಪರಿಚಯದಿಂದ ಶ್ರೀರಾಮಕೃಷ್ಣವನ್ನು ಸೇರಿದರು. ತಳುಕಿನ ವೆಂಕಣ್ಣನಯ್ಯರವರು ಮಾರ್ಗದರ್ಶನದ ಮೇರೆಗೆ ಕನ್ನಡ MA ಸೇರಿ 1929ರಲ್ಲಿ ಪ್ರಥಮ ದರ್ಜೆಯಲ್ಲಿ ತೇರ್ಗಡೆಯಾದರು. ಮುಂದೆ ಕೋಲ್ಕತ್ತಾಗೆ ಹೋಗಿ ಗುರು ಮಹಾರಾಜರಿಂದ ದೀಕ್ಷೆಯನ್ನು ಪಡೆದರು. ಇದಿಷ್ಟು ಇವರ ವಿದ್ಯಾಭ್ಯಾಸದ ಬಗ್ಗೆ ನಾವು ತಿಳ್ಕೋಬಹುದು. ಇವರು MBA ಪದವಿ ಪಡೆದಿದ್ದಾರೆ ಹಾಗೂ BA ಪದವಿಯನ್ನು ಕೂಡ ಪಡೆದಿದ್ದಾರೆ. ಹಾಗಾದರೆ ಇವರು ಎಲ್ಲೆಲ್ಲಿ ಸೇವೆ ಸಲ್ಲಿಸಿದಾರೆ ಅಂತ ನೋಡ್ಕೊಂಬರೋಣ. 1955ರಲ್ಲಿ ಮಹಾರಾಜ ಕಾಲೇಜಿನ ಪ್ರಾಚಾರ್ಯರಾಗಿ ಸೇವೆ ಪ್ರಾರಂಭಿಸಿದರು. ಮತ್ತು 1956ರಲ್ಲಿ ಮೈಸೂರು ವಿಶ್ವವಿದ್ಯಾಲಯದ ಕನ್ನಡ ಪ್ರಾಧ್ಯಾಪಕರಾಗಿ ಮತ್ತು ಉಪಕುಲಪತಿಗಳಾಗಿ ಸೇವೆ ಸಲ್ಲಿಸಿದ್ದಾರೆ. ನಂತರ 1960ರಲ್ಲಿ ನಿವೃತ್ತರಾದರು. ಇಂದು ಶೈಕ್ಷಣಿಕ ಕ್ಷೇತ್ರದಲ್ಲಿ ವಿಶ್ವಮಾನ್ಯತೆಯನ್ನು ಗಳಿಸಿರುವ ಮಾನಸ ಗಂಗೋತ್ರಿಯನ್ನು 1960ರಲ್ಲಿ ಪುಟ್ಟಪ್ಪನವರು ಸ್ಥಾಪಿಸಿದರು. ಇದು ಕುವೆಂಪು ಅವರ ದೂರದೃಷ್ಟಿಯಾಗಿತ್ತು. ಇವುಗಳನ್ನು ನಾವು ನೆನಪಿಟ್ಕೊಳ್ಬೇಕಾಗ್ತದೆ. ಮಾನಸ ಗಂಗೋತ್ರಿಯನ್ನು ಯಾರು ಸ್ಥಾಪಿಸಿದರು ಮತ್ತು ಯಾವ ಇಸವಿಯಲ್ಲಿ ಸ್ಥಾಪಿಸಿದರು ಅಂತ ಯಾವುದಾದರೂ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಬಹುದು. ಹಾಗಾಗಿ ಇವುಗಳನ್ನು ಸ್ವಲ್ಪ ಜ್ಞಾಪಕದಲ್ಲಿ ಇಟ್ಕೋಬೇಕಾಗುತ್ತದೆ. ಹಾಗಾದ್ರೆ ಈಗ ಕುವೆಂಪು ಅವರ ಸಾಹಿತ್ಯದ ಬಗ್ಗೆ ಸ್ವಲ್ಪ ಮಟ್ಟಿಗೆ ತಿಳ್ಕೊಳ್ಳೋಣ. ಕುವೆಂಪು ಅವರ ಸಾಹಿತ್ಯ ಪ್ರತಿಭೆಯು ಅವರ ವಿದ್ಯಾರ್ಥಿ ಜೀವನದಿಂದಲೇ ಹೊರಹೊಮ್ಮಿತ್ತು. ಅವರ ಬಿಗಿನರ್ಸ್ ಮ್ಯೂಸ್ ಎಂಬ ಆಂಗ್ಲ ಕವನ ಸಂಗ್ರಹವು 1922ರಲ್ಲಿ ಪ್ರಕಟವಾಗಿತ್ತು. ಪ್ರಾರಂಭದಲ್ಲಿ ಆಂಗ್ಲ ಭಾಷೆಯ ಮೇಲೆ ಅತಿಯಾದ ವ್ಯಾಮೋಹ ಇವರು ಹೊಂದಿದ್ದರು. ಈ ವ್ಯಾಮೋಹವನ್ನು ಜೇಮ್ಸ್ ಕಸಿನ್ಸ್ ಎಂಬ ಆಂಗ್ಲ ಕವಿಯು ಬಿಡಿಸಿದನು. ಹಾಗೆಯೇ ಮಾತೃಭಾಷೆಯಾದ ಕನ್ನಡದಲ್ಲಿ ಕಾವ್ಯ ರಚಿಸುವಂತೆ ಇವರಿಗೆ ಪ್ರೇರಣೆಯನ್ನು ನೀಡಿದರು. ಹಾಗಾದರೆ ಇಂದಿನ ತರಗತಿಯಲ್ಲಿ ಸ್ವಲ್ಪ ಮಟ್ಟಿಗೆ ಕುವೆಂಪು ಅವರ ಬಗ್ಗೆ ಕವಿ ಪರಿಚಯವನ್ನು ತಿಳ್ಕೊಂಡ್ವಿ. ಹಾಗಾದರೆ ಮುಂದಿನ ತರಗತಿಯಲ್ಲಿ ಇವರಿಗೆ ಸಂದ ಗೌರವ ಪ್ರಶಸ್ತಿಗಳು ಹಾಗೂ ಇನ್ನಷ್ಟು ಇವರ ಸಾಹಿತ್ಯ ಬಿರುದುಗಳನ್ನು ಮತ್ತು ಇವರ ಕಾವ್ಯಗಳನ್ನು, ಕೃತಿಗಳನ್ನು ನೋಡೋಣ. ಮುಂದಿನ ತರಗತಿಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.